ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಶೀಲಾಸ್ ಡೈರಿ ವಾಹಿನಿಗೆ ಸ್ವಾಗತ. ಇವಾಗ ನಾವು ಟೂ ವೀಲರ್ನ ಕಲಿಯೋದಕ್ಕೆ ಬಂದಿದ್ದೀವಿ. ಟೂ ವೀಲರ್ ಕಲಿಯೋದಕ್ಕೆ ನಮಗೆ ಮೊದಲನೇದಾಗಿ ನೋಡಿದ್ವಿ ಬೇಕು Confidence. Confidence ಇಲ್ಲ ಅಂದರೆ ನಾವು ಟೂ ವೀಲರ್ ಗ್ಯಾರಂಟಿ ಕಲಿಯೋಕ್ಕೆ ಆಗಲ್ಲ. ಈ ಆತ್ಮವಿಶ್ವಾಸ ಇದ್ದಾಗ ನಮಗೆ ನಾವೇ ಸ್ವತಃ ಕಲ್ತ್ಕೊಬೋದು. ಮೊದಲನೇದಾಗಿ ನಾವು ಗಾಡಿ ಪರಿಚಯ ಮಾಡ್ಕೋಬೇಕು. ಯಾವುದೇ ಗಾಡಿನಲ್ಲಿ ಯಾವ ಬಟನ್ ಒತ್ತಬೇಕು, ಯಾವ ಬ್ರೇಕ್ ಹಾಕಬೇಕು ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ನೀವು ಎರಡೂ ಕಡೆ ಬ್ರೇಕ್ ಹಾಕುವಂತಹ ಗಾಡಿಯನ್ನು ಆಯ್ಕೆ ಮಾಡ್ಕೋಬಾರ್ದು. ಹಳೆಯ ಗಾಡಿ, ಸ್ವಲ್ಪ ನಿಧಾನಕ್ಕೆ ಓಡುವಂತಹ ಗಾಡಿ ಮತ್ತು ಏನು ಒಂದೇ ಕಡೆ ಬ್ರೇಕ್ ಹಾಕಿದ್ರೆ ಸಾಕು, ಆ ತರಹದ ಗಾಡಿಯನ್ನೇ ಇಟ್ಕೊಬೇಕು. ಯಾಕೆಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗಾಬರಿ ಆಗುವಂತಹ, ತುಂಬಾ ಗೊಂದಲಕ್ಕೀಳುವ ಇಡುವಂತಹ ಸನ್ನಿವೇಶಗಳು ಬೇಡ. ಅದಕ್ಕಾಗಿ ನಾನಿವತ್ತು ನನ್ನ ಸಿಂಪಲ್ ಆದ ಹಳೆಯ ಸ್ಕೂಟರಲ್ಲೇ ನಿಮ್ಗೆ ಈ ನನ್ನ ಟ್ರೈನಿಂಗ್ ಅನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಮೊದಲನೇದಾಗಿ ಗಾಡಿಯ ಭಾಗಗಳನ್ನ ನಾವು ತಿಳಿದುಕೊಳ್ಳೋಣ. ಟೂ ವೀಲರಲ್ಲಿ ಮೊದಲನೇದಾಗಿ zero, twenty, forty, sixty, eighty, hundred ಇಲ್ಲಿವರೆಗೂ ನೀವು ಹೋಗ್ಬೋದು. ಆದರೆ ಇಲ್ಲಿಂದ danger, it should not be cross eighty kilometres. ಆಮೇಲೆ ಇದು ಟ್ವೆಂಟಿ, ಫಾರ್ಟಿ, ಸಿಕ್ಸ್ಟಿ ಅಂತ ತೋರಿಸ್ತಾ ಇದೆ. ನೀವು ಹೋಗುವಾಗ ಎಷ್ಟು ಫಾಸ್ಟಲ್ಲಿದ್ದೀರಿ ಅನ್ನೋದನ್ನು ಇದು ತೋರಿಸುತ್ತೆ. ನೆಕ್ಸ್ಟ್ ಇದು indicator, left indicator, right indicator. ಇದು ಸಹ ಎಲ್ಲ ವೆಹಿಕಲಲ್ಲೂ ಇರುತ್ತೆ ಈ ಇಂಡಿಕೇಟ್ರು. ಇದು ಮುಂದಗಡೆ ಲೈಟ್ ಆನ್ ಆಗಿದೆಯಾ ಇಲ್ವಾ ಅಂತ ತೋರಿಸುತ್ತೆ. ಆಮೇಲೆ ಇದು ಫ್ಯೂಯಲ್. ಈ ಫ್ಯೂಯಲ್ ಕೂಡ ಎಲ್ಲ ಗಾಡಿಯಲ್ಲೂ ಬೇರೆ ಬೇರೆ ಥರ ಕೊಟ್ಟಿರ್ತಾರೆ. ಇದು ಕೂಡ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಫ್ಯೂಯಲ್ ಕೂಡಲ್ಲಿ ಇದು ಸ್ಟಾರ್ಟಿಂಗ್ ನಿಮ್ಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಬಂತು ಅಂದರೆ ನೀವು ಪೆಟ್ರೋಲು ಹಾಕಿಸ್ಬೇಕು, ಅಲರ್ಟ್ ಆಗಿರಬೇಕು ಅನ್ನೋದನ್ನು ಇದು ತೋರಿಸುತ್ತೆ. ನೆಕ್ಸ್ಟು ಇದು ಇದು ಸ್ಟಾರ್ಟ್ ಬಟನ್ನು, ಇದು ಲೈಟ್ ಹಾಕೋದು, ಇದು ಈ ಥರ. ಇದು ಇದ್ರನ್ನು ಬೇರೆ ಬೇರೆ ಗಾಡೀಲಿ ಬೇರೆ ಬೇರೆ ಇರುತ್ತೆ. ಆದರೆ ಈ ಕಿಕ್ಕು ಸೆಲ್ಫ್ ಸ್ಟಾರ್ಟ್ ಮಾತ್ರ ಒಂದೇ ಥರ ಇರುತ್ತೆ. ಇದು ಸೆಲ್ಫ್ ಸ್ಟಾರ್ಟ್. ಇದು right brake, right brake accelerator. ಈ ಥರ ನಾವು ಪುಷ್ ಮಾಡಿ ತಿರುಗಿಸ್ಬೇಕು. ಈ ಥರ ತಿರುಗಿಸಿದಾಗ ಗಾಡಿ ಓಡುತ್ತೆ. ನಾವು ಗಾಡಿ ಸ್ಟಾಪ್ ಮಾಡಬೇಕು ಅಂತಂದಾಗ ಇದನ್ನು ಫುಲ್ಲು ಮುಂದಗಡೆ ತಿರುಗಿಸಿ ಬ್ರೇಕ್ ಹಾಕಬೇಕು. ಯಾವತ್ತು ಹಿಂಗೆ ನಿಂತು ಬ್ರೇಕ್ ಹಾಕಬಾರ್ದು. ಈ ಥರ ತಿರುಗಿಸಿದಾಗ ಬ್ರೇಕ್ ಹಾಕಬಾರ್ದು. ಹಿಂಗೆ ತಿರುಗಿಸಿ ಫುಲ್ ಡೌನ್ ಆದಾಗಲೇ ಬ್ರೇಕ್ ಹಾಕಬೇಕು. ಇದು ಎಕ್ಸ್ಲೇಟ್ರ್ ಅಂತ ಹೇಳ್ತಾರೆ. ಇದು ಎಕ್ಸ್ಲೇಟ್ರ್ ಈ ಥರ ಕೊಟ್ಟಾಗ ಮುಂದೆ ಹೋಗುತ್ತೆ ಗಾಡಿ. ಇದನ್ನೇ ಫಸ್ಟು ನಾವು ಕಲಿಯಬೇಕಾಗಿರೋದು. ನೆಕ್ಸ್ಟು ಈ ಕಡೆ ಲೆಫ್ಟಲ್ಲಿ ಇದು ಕೂಡ ಈ ಥರ ಲೈಟ್ ಹಾಕುವಂಥದ್ದು. ನೆಕ್ಸ್ಟ್ ಬಂದು ಇಂಡಿಕೇಟರ್, ಲೆಫ್ಟ್ ರೈಟ್ ಮಿಡಲ್. ಇದು ಲೆಫ್ಟ್ಗೆ ಹಾಕೋದು, ರೈಟ್ ಮಿಡಲ್ ಇಂಡಿಕೇಟರ್. ಇದು ಹಾರ್ನ್, ಇದು ಹಾರ್ನ್. ಸೊ ಇದು ಗಾಡಿಯ ಸ್ಥೂಲ ಪರಿಚಯ. ಅದಕ್ಕೂ ಮೊದಲು ಇದು ಬ್ರೇಕ್. ಇಲ್ಲಿ ನಾವು ಯಾವ ಥರನೂ ಮೂಮೆಂಟ್ ಇಲ್ಲ, ಈ ಹ್ಯಾಂಡ್ ಏನು ಮೂಮೆಂಟ್ ಇಲ್ಲ, ಓನ್ಲಿ ಇದು ಇದು ಈ ಬ್ರೇಕೇ ಮೇಜರ್. ಈ ಬ್ರೇಕ್ ಕಲಿಯಬೇಕಾಗಿರೋದು ಫಸ್ಟು ಸ್ಟೆಪ್ಪಲ್ಲಿ ಸೇರ್ಕೊಳ್ಳುತ್ತೆ. ಇವಾಗ ಹೆಲ್ಮೆಟನ್ನು ಹಾಕ್ಕೊಂಡು ಗಾಡಿ ಹತ್ತಿ ಸ್ಟ್ಯಾಂಡ್ ತೆಗೆದು ಫುಲ್ ಸ್ಟ್ರೈಟಾಗಿ ಕೂತ್ಕೊಬೇಕು. ಕೈಯೆಲ್ಲ ಫ್ರೀ ಆಗಿರಬೇಕು ಈ ಥರ ಆರಾಮಾಗಿ. ಆಮೇಲೆ ಲೆಫ್ಟ್ ಬ್ರೇಕನ್ನು ಹಿಡಿದು ಕೀ ತಿರುಗಿಸಿ ಸೆಲ್ಫ್ ಸೆಲ್ಫ್ ಸ್ಟಾರ್ಟರ್ನ ಒತ್ತಬೇಕು ಈ ಥರ. ಇದು ಗಾಡಿ ಸ್ಟಾರ್ಟ್ ಆಗಿರೋ ಸೌಂಡು. ಇವಾಗ ನಿಧಾನಕ್ಕೆ ಕಾಲನ್ನು ಎತ್ತುತ್ತಾ ಎಕ್ಸ್ಲೇಟ್ರ್ ಸ್ವಲ್ಪ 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 ಪ್ರಾಕ್ಟೀಸ್ ಆಗೋ ತನಕನೂ ಜಾಸ್ತಿ ಕೊಡಬಾರ್ದು. ಎಷ್ಟು ಸ್ಲೋ ಕೊಡೋಕ್ಕಾಗುತ್ತೆ, ಎಷ್ಟು ನಿಧಾನಕ್ಕೆ ಅದನ್ನು ತಿರ್ಸೋಕ್ಕಾಗುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡೋದೇ ಮುಖ್ಯವಾದ ಕೆಲಸ. First one or two days ಒಂದು ಅರ್ಧ ಗಂಟೆ, ಪ್ರತಿದಿನ ಅರ್ಧ ಗಂಟೆ ಈ ಥರ ಪ್ರಾಕ್ಟೀಸ್ ಮಾಡಬೇಕು ಒಂದು ಎರಡು ದಿವಸ. ಅವಾಗ ಎಕ್ಸ್ಲೇಟ್ರು ಸರಿಯಾಗಿ ಕೊಡುವಂಥದ್ದು ಬರುತ್ತೆ. ಲೆಫ್ಟಿಗೆ ಏನು ಹಿಡ್ಕೊಳ್ಳೋದಿಲ್ಲ. ಇನ್ನು ನೆಕ್ಸ್ಟ್ ಏನಂದರೆ ಬಲಗೈ ಬಿಟ್ಬಿಡಿ, ಎಡಗಡೆ ಲೆಫ್ಟಲ್ಲಿರುವಂತಹ ಬ್ರೇಕ್ನ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಮಾಡ್ತಾ ಡೌನಲ್ಲಿದ್ದಷ್ಟು ಒಳ್ಳೆಯದು. ಈ ಥರ ನಾನು ನೋಡ್ದಂಗೆ ನೋಡಿ, ಈ ಥರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಹೀಗೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಮಾಡ್ತಾ ಡೌನ್ ಕಡೆ ಹೀಗೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಈ ಥರ ಬ್ರೇಕ್ ಪ್ರಾಕ್ಟೀಸು ಸರಿಯಾಗಬೇಕು. ಬ್ರೇಕು ಮತ್ತು ಎಕ್ಸ್ಲೇಟ್ರ್ ಪ್ರಾಕ್ಟೀಸು ಬ್ಯಾಲೆನ್ಸ್. ಇದಕ್ಕೆ ಒಂದು ನಾಲ್ಕು ದಿವಸ ಐದು ಐದು ದಿವಸ ಅರ್ಧ ಅರ್ಧ ಗಂಟೆ ಸಾಕು. ಮೊದಲಲ್ಲಿ ತುಂಬ ಕೈಕಾಲು ನೋವ್ದಂಗೆ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಸೊ ದಿನ ಒಂದು ಅರ್ಧ ಗಂಟೆ ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡಿದ್ರೆ ಫೈವ್ ಡೇಸ್ ಫಿಫ್ತ್ ಡೇನೆಲ್ಲ ಕಾಲು ಬಿಟ್ಟು ಇದು ಮಾಡ್ಬೋದು. ನೋಡಿ ಈ ಥರ ನಾನೀಗ ತಿರುಗಿಸ್ತಿದ್ದೀನಲ್ಲ, ಹೀಗೆ ಆ ಥರ ಟರ್ನ್ ಮಾಡೋದು, ಗಾಡಿ ಹಿಂದೆ ಮುಂದೆ ಮಾಡೋದು, ಅದೆಲ್ಲ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಹೆಚ್ಚಿದೆ. ಈ ಥರ ಗಾಡಿ ಲೆಫ್ಟಿಗೆ ಕೈ ಬಿಟ್ಬಿಟ್ಟಿದ್ದೀನಿ, ಕೈ ಹಿಡ್ಕೊಳ್ಳೋ ಏನಿದಿಲ್ಲ. ರೈಟಿಗೆ ಈ ಥರ ನಿಧಾನಕ್ಕೆ ಹತ್ತಾ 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 ಹೋಗಬೇಕು. ಸ್ವಲ್ಪ ಸ್ವಲ್ಪ ತಿರುಗಿಸ್ಬೇಕು ಎಕ್ಸ್ಲೇಟ್ರನ್ನ, ಜಾಸ್ತಿ ತಿರುಗಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ಪ್ರ ಕೊಟ್ಬಿಟ್ಟು ಕಾಲನ್ನ ಈ ಥರ ಮೂವ್ ಮಾಡ್ತಾ ಹೋಗಬೇಕು. ತುಂಬ ಫಾಸ್ಟ್ ಆಯಿತು ಅಂತ ಅನಿಸಿದ್ರೆ ಇವಾಗ ಹೇಳಿದ್ನಲ್ಲ ಆ ಥರ ಫುಲ್ ಡೌನ್ ಮಾಡಿ ಹಿಡ್ಕೊಂಡು ಬ್ರೇಕ್ ಹಾಕಿ ನಿಲ್ಲಿಸ್ಕೊಳ್ಳಿ. ಹಲೋ, ನೋಡಿದ್ರಲ್ಲ, ಈ ಥರ ಗಾಡಿನ ಫಸ್ಟು ನಿಧಾನಕ್ಕೆ ಸ್ಟ್ಯಾಂಡ್ ತೆಗೆದು ಕೀನ ಹೀಗೆ ತಿರುಗಿಸ್ಬೇಕು, ಪುಷ್ ಮಾಡಿ ಹೀಗೆ ತಿರುಗಿಸ್ಬೇಕು. ಇಲ್ಲಾಂದರೆ ಹ್ಯಾಂಡು ಲಾಕ್ ಆಗಿರುತ್ತೆ. ಲೆಫ್ಟಿಂದ ರೈಟಿಗೆ ತಿರುಗಿಸಿ ಬ್ರೇಕು ಹಿಡಿದು ಕಿಕ್ ಆನ್ ಮಾಡಬೇಕು, ಪ್ರೆಸ್ ಮಾಡಬೇಕು ಸ್ಟಾರ್ಟನ್ನು. ನಾನು ಸಾಮಾನ್ಯವಾದ ಆರ್ಡಿನರಿ ಹೆಲ್ಮೆಟನ್ನು ಉಪಯೋಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಕಾನೂನು ಪ್ರಕಾರ, ವೈದ್ಯಕೀಯ ವಿಜ್ಞಾನದ ಪ್ರಕಾರ I S I mark ಇರುವಂತಹ ಒಳ್ಳೆ ಉತ್ತಮ ಕ್ವಾಲಿಟಿಯ ಪೂರ್ತಿ ತಲೆ ಕವರ್ ಆಗುವಂತಹ ಹೆಲ್ಮೆಟನ್ನೇ ಧರಿಸಬೇಕು. ಈಗ ಮತ್ತೊಮ್ಮೆ ಹೇಗೆ ಇನ್ನೊಂದು ಸರಿ ನೋಡ್ಕೊಳ್ಳಿ. ನಾನು ರಿಪೀಟ್ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ನೀವು ಏನು ನೋಡ್ತೀರಾ ಅದೇ ರಿಜಿಸ್ಟರ್ ಆಗುತ್ತೆ. ಒಂದ್ಸರಿ ರಿಜಿಸ್ಟರ್ ಆಗಿ ಮನಸ್ಸಲ್ಲಿ ಅದು ಪ್ರಿಂಟ್ ಆಯಿತು ಅಂದರೆ ನಾಳೆ ಗಾಡಿ ನೀವು ಎತ್ಕೊಂಡು ಬಂದಾಗ ಅದು ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಈ ಥರ ಹತ್ತಿ ಕೂತ್ಕೊಂಡು ಕೀ ತಿರ್ಸಿ, ಕೀ ಲಾಕ್ ಆಗಿರುತ್ತಲ್ಲ, ಹ್ಯಾಂಡ್ ಲಾಕ್ ಆಗಿರುತ್ತೆ, ಅದನ್ನು ತಿರುಗಿಸಿ ರೆಡಿ ಮಾಡಿಕೊಂಡು ಸ್ಟ್ಯಾಂಡ್ ತೆಗೆದು ಲೆಫ್ಟ್ಗೆ ಬ್ರೇಕ್ ಹಿಡಿದು ಸ್ಟಾರ್ಟ್ ಬಟನ್ನ ಒತ್ತಬೇಕು. ಈಗ ಸ್ಟಾರ್ಟ್ ಆಗಿದೆ. ಈ ಥರ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ಆ ಕಡೆ ಈ ಕಡೆ ತಿರುಗಿಸಿ ಗಾಡಿಯನ್ನು ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೋಬೇಕು. ಗಾಡಿ ವೆಯ್ಟ್ನ ಬ್ಯಾಲೆನ್ಸ್ ಮಾಡಬೇಕು, ಗಾಡಿ ಡೈರೆಕ್ಷನ್ ಬ್ಯಾಲೆನ್ಸ್ ಮಾಡಬೇಕು, ಗಾಡಿನ ಅರ್ಥ ಮಾಡ್ಕೋಬೇಕು. ಈ ಥರ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅದು ಅಷ್ಟು ಒಳ್ಳೆ ರಿಸಲ್ಟು ಕೊಡುತ್ತೆ. ಈ ಥರ ಮತ್ತೆ ನೀವು ಬ್ರೇಕ್ ಪ್ರಾಕ್ಟೀಸ್ ಡೌನಲ್ಲಿ ಈ ಥರ ಸರಿಯಾಗಿ ಕೂತ್ಕೊಂಡು ನೀಟಾಗಿ ಕಿಕ್ ಆನ್ ಮಾಡಿ, ಕೀ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ನಿಧಾನಕ್ಕೆ ಲೆಫ್ಟ್ ಇಂಡಿಕೇಟ್ರ್ ರೈಟ್ ಇಂಡಿಕೇಟ್ರು ಎಲ್ಲ ಹಾಕ್ತಾನೆ ಇದು ಮಾಡಬೇಕು. ಕೈ ಫ್ರೀಯಾಗಿ ಬಿಟ್ಬಿಟ್ಟು ಆ ಕಡೆ ನಮ್ಮ ರೈಟ್ ಸೈಡಲ್ಲಿ ಏನು ಹಿಡ್ಕೋಬೇಡಿ, ಆರಾಮಾಗಿ ಲೆಫ್ಟಲ್ಲಿ ತಲೆಗೆ ಹೋಗೋ ತನಕ ಬ್ರೇಕ್ನ ಪ್ರಾಕ್ಟೀಸ್ ಮಾಡಿ. ಈ ಥರ ಬ್ರೇಕ್ ಹಿಡಿತಾ ಕಾಲು ಕೊಡ್ತಾ, ಅದೇ ಥರ ರೈಟ್ ಸೈಡಲ್ಲಿ ಲೆಫ್ಟ್ ಬಿಟ್ಟು ಲೆಫ್ಟಲ್ಲಿ ಬ್ರೇಕ್ ಬಿಟ್ಟು ರೈಟ್ ಸೈಡಲ್ಲಿ ಎಕ್ಸ್ಲೇಟ್ರ್ ಕೊಡ್ತಾ ಅಪ್ಪಲ್ಲಿ ಹತ್ತೋದು. ಈ ಥರ ಈ ಥರ ಹೀಗೆ ಹೋಗ್ತಾ ಹೋಗ್ತಾ ಹೋಗಬೇಕು. ಎಕ್ಸ್ಲೇಟ್ರ್ ಕೊಟ್ಟು ಕಾಲು ಕೊಟ್ಟು ಹೋಗ್ತಾ ಹೋದರೆ ನಿಮಗೆ ಒಂದು ಮೂ ಎರಡು ಮೂರು ಬೇಡ ನಾಲ್ಕೈದನೇ ಕ್ಲಾಸಲ್ಲೆಲ್ಲ ನೀವು ಕಾಲು ಮೇಲೆ ಇಟ್ಬಿಟ್ಟು ಆರಾಮಾಗಿ ನಿಧಾನಕ್ಕೆ ಓಡಿಸುವಷ್ಟು ಬಂದ್ಬಿಡುತ್ತೆ. ಪ್ರತಿದಿನ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ಇದು ಬರುತ್ತೆ.
Practice makes man perfect ಅನ್ನಂಗೆ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಪ್ರತಿದಿನ ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ರೈಟು ಇಂದ ಲೆಫ್ಟ್ಗೆ, ಲೆಫ್ಟಿಂದ ರೈಟ್ಗೆ ಟರ್ನ್ ಕಲ್ತ್ಕೋಬೇಕು. ಟರ್ನಿಂಗ್ ಹೆಂಗೆ ಅಂದರೆ ಈ ಥರ ಸರ್ಕಲ್ ಮಾಡ್ತಾ ಹೋಗಬೇಕು. ಎಷ್ಟು ನೀವು ಸರ್ಕಲ್ ಮಾಡಿ ಪ್ರಾಕ್ಟೀಸ್ ಮಾಡ್ತೀರಾ, ಇದು ನಿಮಗೆ ಡ್ರೈವಿಂಗ್ ಟೆಸ್ಟಲ್ಲಿ ಯೂಸ್ ಆಗುತ್ತೆ. ಅಲ್ಲಿ ಎಂಟ್ರಂಕೆ ಇರುತ್ತೆ, ಆ ಎಂಟ್ರಂಕೆನಲ್ಲಿ ನಿಮಗೆ ಹೋಗೋದಿರುತ್ತೆ. ಅಲ್ಲಿ ಅದನ್ನು ನಾನು ಈ ಥರನೇ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಅಲ್ಲಿ ಆರಾಮಾಗಿ ಡ್ರೈವಿಂಗ್ ಟೆಸ್ಟ್ನ ಪಾಸ್ ಮಾಡ್ಬೋದು. ಇಲ್ಲ ಅಂದರೆ ನಮಗೆ ಡ್ರೈವಿಂಗ್ ಟೆಸ್ಟಲ್ಲಿ ಪಾಸ್ ಮಾಡೋದು ಕಷ್ಟ ಆಗೋಗುತ್ತೆ. ಅಲ್ಲಿ ಕಾಲು ಕೊಟ್ಟರೂ ಪರವಾಗಿಲ್ಲ, ಇಂಡಿಕೇಟ್ರು ಇದನ್ನೆಲ್ಲ ಕರೆಕ್ಟಾಗಿ ಹಾಕಬೇಕು ಡ್ರೈವಿಂಗ್ ಟೆಸ್ಟಲ್ಲಿ. ಡ್ರೈವಿಂಗ್ ಟೆಸ್ಟಲ್ಲಿ ನಿಮಗೆ ರೋಡ್ ಸೆನ್ಸ್ ಎಷ್ಟಿದೆ, ಬೇರೆಯವ್ರ ಬಗ್ಗೆ ಎಷ್ಟು ಕಾಳಜಿಯಿಂದ ನೀವು ಗಾಡಿ ಓಡಿಸ್ತೀರಾ, ಹಾರ್ನ್ ಹಾಕ್ತೀರಾ, ಇಂಡಿಕೇಟ್ ಹಾಕ್ತೀರಾ, ನೀವು ಬೀಳ್ದೋದಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಗಾಡಿ ಓಡಿಸ್ತೀರಾ, ಅದೇ ಇಂಪಾರ್ಟೆಂಟು ಹೊರತಾಗಿ ಅಲ್ಲಿ ನೀವು ಕಾಲು ಊರಿದ್ದೀರಾ, ಕಾಲು ಊರ್ದೇನೆ ನೀವು ಗಾಡಿ ಓಡಿಸ್ತೀರಾ, ಅದೆಲ್ಲ ಏನೇನೋ ಹೇಳ್ತಾರೆ. ದಯವಿಟ್ಟು ಅದನ್ನು ಕೇಳಬೇಡಿ. ಅಲ್ಲಿ ನೋಡೋದು ನಿಮಗೆ ಎಷ್ಟು ಜವಾಬ್ದಾರಿ ಇದೆ, ನೀವು ಎಷ್ಟು ಜವಾಬ್ದಾರಿಯುತವಾಗಿ ನಾಗರಿಕ ಪ್ರಜ್ಞೆಯಿಂದ ಗಾಡಿಯನ್ನು ಓಡಿಸ್ತೀರಿ ಅನ್ನೋದು, ಮತ್ತು ನಿಮಗೆ ಗಾಡಿ ಬಗ್ಗೆ ಎಷ್ಟು ನಾಲೆಜ್ ಇದೆ ಅನ್ನೋದು ಅಲ್ಲಿ ಗಮನಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟು ನೀವು ಲೆಫ್ಟಿಂದ ರೈಟ್ಗೆ, ರೈಟಿಂದ ಲೆಫ್ಟ್ಗೆ ರಸ್ತೆಗಳನ್ನು ದಾಟುವಾಗ ಲೆಫ್ಟಿಂದ ಹೋಗಿ ಇಂಡಿಕೇಟರ್ ಹಾಕಿ ರೈಟಿಗೆ ತಗೋಬೇಕು. ಅದೇ ಥರ ರೈಟಿಂದ ನೀವು ಲೆಫ್ಟಿಗೆ ತಗೊಳ್ಳುವಾಗ ಫುಲ್ ಲೆಫ್ಟಿಂದ ರೈಟಿಗೆ ಹೋಗುವಾಗ ನೀವು ಹಾರ್ನ್ ಹಾಕಿ ಇಂಡಿಕೇಟ್ ಹಾಕಿ ಇಂಡಿಕೇಟರ್ ಹಾಕಿ ತಕ್ಷಣ ಲೆಫ್ಟಲ್ಲಿ ಲೆಫ್ಟ್ಗೆ ಓಕೆ. ಆದರೆ ರೈಟಿಂದ ನೀವು ಲೆಫ್ಟಿಂದ ರೈಟಿಗೆ ಹೋಗುವಾಗ ದಯವಿಟ್ಟು ಲೆಫ್ಟ್ ಫುಲ್ಲು ಲೆಫ್ಟಲ್ಲಿದ್ದು ಹಾರ್ನ್ ಹಾಕಿ ಆ ಕಡೆಯಿಂದ ರೈಟ್ ಕಡೆಯಿಂದ ಯಾರಾದರೂ ಬರ್ತಿದ್ದಾರಾ, ರೈಟ್ ಸೈಡಿಂದ ಬಲಗಡೆಯಿಂದ ಯಾರಾದರೂ ಬರ್ತಿದ್ದಾರಾ ಅಂತ ನೋಡಿಕೊಂಡು ಬಲಗಡೆಯಿಂದ ಬರೋರನ್ನ ವೆಯ್ಟ್ ಮಾಡಿ, ಇಲ್ಲ ಹಾರ್ನ್ ಹಾಕಿ ಅವ್ರು ಹೋದ ನಂತರ ಅವ್ರ ಪಕ್ಕದಲ್ಲಿ ಹೋಗಿ ಓವರ್ಟೇಕ್ ಮಾಡೋಕ್ಕಾಗಲಿ ಅಥವಾ ನೀವು ರೈಟಿಂದ ಕಟ್ ಮಾಡೋಕ್ಕಾಗಲಿ ಹೋಗಬಾರ್ದು. ಇದರಿಂದ ಅಪಘಾತಗಳಾಗ್ತವೆ. ಸರಿಯಾಗಿ ಇಂಡಿಕೇಟರ್ನ ಹಾಕ್ಕೊಂಡು ಲೆಫ್ಟಿಂದ ಲೆಫ್ಟ್ಗೆ ತಗೋಬೇಕು, ಲೆಫ್ಟಿಂದ ರೈಟ್ಗೆ ಯಾವತ್ತೂ ತಗೋಬಾರ್ದು. ಎಡಗಡೆಯಿಂದ ಸಡನ್ನಾಗಿ ಬಲಗಡೆಗೆ ಹೋಗಬಾರ್ದು, ಒಂದೇ ಲೈನಲ್ಲಿ ಹೋಗಬೇಕು. ಈ ಥರ ಆ ಕಡೆ ಈ ಕಡೆ ಎಲ್ಲ ಇಡೀ ರಸ್ತೆ ತುಂಬ ಹೋಗಬಾರ್ದು. ಒಂದೇ ಕಡೆ ಲೆಫ್ಟ್ಗೆ ಅಂದರೆ ಲೆಫ್ಟ್ಗೆ, ಮಿಡ್ಲಲ್ಲಿ ಅಂದರೆ ಮಿಡ್ಲಲ್ಲಿ, ರೈಟ್ ಅಂದರೆ ರೈಟು, ಎಡ ಬಲ ಮಧ್ಯ ಯಾವುದ ಇದರಲ್ಲಿ ನೀವು ಹೋಗ್ತಿದ್ದೀರಿ ಅದರಲ್ಲೇ ಆದಷ್ಟು ಹೋಗಬೇಕು. ಸುಮ್ಮ ಸುಮ್ಮನೆ ತೂರಿಸ್ಕೊಂಡು ಗಾಡಿ ಓಡಿಸೋದ್ರಿಂದ ಅಪಘಾತ ನಿಮಗೊಂದೆಲ್ಲ ಬೇರೆಯವ್ರಿಗೂ ಆಗುತ್ತೆ.
ಇಷ್ಟು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ರೆಡಿಯಾಗಿ ಒಂದು ಹದಿನೈದು ದಿವಸದಲ್ಲೆಲ್ಲ ಚೆನ್ನಾಗಿ ಗಾಡಿ ಕಲ್ತ್ಬಿಡ್ತೀರಿ. ಪ್ರತಿದಿನ ಅರ್ಧ ಗಂಟೆ ಇದಕ್ಕೋಸ್ಕರ ಗಾಡಿ ಕಲಿಯೋದಕ್ಕೆ ಅಂತಲೇ ಅರ್ಧ ಗಂಟೆ ಇಟ್ಬಿಟ್ಟು ನೀಟಾಗಿ ಕಲ್ತ್ಕೊಳ್ಳಿ. ಚೆನ್ನಾಗಿ ಕಲಿತು ನಿಮ್ಗೇನಾದರೂ ಅಭಿಪ್ರಾಯಗಳು, ಏನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಅದಕ್ಕೆ ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ, ನಂಗೆ ಗೊತ್ತಿಲ್ಲ ಅಂದರೆ ಎಕ್ಸ್ಪರ್ಟ್ಸ್ ಹತ್ರ ಕೇಳಿಬಿಟ್ಟು ತಿಳಿದು ನಿಮ್ಗೆ ಉತ್ತರ ಹೇಳ್ತೀನಿ. ಇದು ಎಲ್ಲರೂ ಕಲಿತು ಉಪಯೋಗ ತಗೊಳ್ಳಿ ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಇಷ್ಟು ವಿಸ್ತೃತವಾಗಿ ರಿಪೀಟ್ ರಿಪೀಟ್ ಆಗಿ ಆದರೂ ಸಹ ನಾನು ಈ ಒಂದು ವಿಡಿಯೋ ಹಾಕಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೋತೀನಿ. ಮುಂದಿನ ಸಂಚಿಕೆಯಲ್ಲಿ ನಾನೇನು ಈ D L, L L R, ಆಮೇಲೆ dos and don'ts, road rules and regulations ಅದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಮರಿಬೇಡಿ. ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದನೇ ನನಗೆ ಇನ್ನಷ್ಟು ಉತ್ಸಾಹ ಬರುತ್ತೆ ನಿಮಗೆ ಹೊಸ ಹೊಸ ವಿಷಯಗಳನ್ನು ತೋರಿಸೋದಕ್ಕೆ, ನಿಮಗೆ ಕಲಿಯೋದಕ್ಕೆ ಇನ್ನಷ್ಟು ಅವಕಾಶ ಆಗುತ್ತೆ. ಇದೇ ಕೋರ್ಸ್ನ ನೀವು ಡ್ರೈವಿಂಗ್ ಲೈಸೆನ್ಸ್ಗೆ ಅಲ್ಲಿ ಡ್ರೈವಿಂಗ್ ಕ್ಲಾಸಿಗೆ ಹೋದರೆ ಎರಡು ಮೂರು ಸಾವಿರ ಆಗುತ್ತೆ. ಇಲ್ಲಿ ಜಸ್ಟ್ ಒಂದು ಕ್ಲಿಕ್ಕಲ್ಲಿ ನಿಮಗೆ ಎಷ್ಟೊಂದು ಮಾಹಿತಿ ಸಿಗ್ತಾ ಇದೆ. ಇದನ್ನು ನೆನ್ಪಿಟ್ಕೊಂಡು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಇದ್ದರೆ, ಪ್ರಶ್ನೆಗಳಿದ್ದರೆ, ಉತ್ತರಗಳಿದ್ದರೆ, ನಿಮ್ಗೆ ಇನ್ನೂ ಹೆಚ್ಚಿನ ಅರಿವೇನಾದರೂ ಇದ್ದರೆ, ಮಾಹಿತಿ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿ ನೋಡೋಣ.